ಕನ್ನಡ ಚಿತ್ರರಂಗದಲ್ಲಿ ಸುಧಿ ಅವರ ಗಾಡ್ ಫಾದರ್ ಯಾರು?
ಮೇಡಮ್, ಎಲ್ಲ ಡೈರೆಕ್ಟರ್ಗಳು ಅದರಲ್ಲಿ ಸೂರ್ಯಣ್ಣ, ವಿಜಯಣ್ಣ, ಅಥವಾ ಈಗ ಒಂದಷ್ಟು ಸಿನಿಮಾಗಳು ಮಾಡ್ತಿದ್ದೀವಿ, ಅಥವಾ ಮೊದಲು ಮೊದಲು ನನ್ನ ಮೇನ್ ವಿಲನ್ ಮಾಡೋದು ಪರಮೇಶ್ ಸರು, ಅಥವಾ ನನಗೆ ಪ್ರೊಡ್ಯೂಸರ್ ದುಡ್ಡು ಕೊಡದೇ ಇರೋ ತಮ್ಮ ಸ್ವಂತ ದುಡ್ಡಲ್ಲಿ ಚೀಟಿ ಎತ್ಬಿಟ್ಟು ದುಡ್ಡು ಕೊಟ್ಟಂಥ P N.
ಹ್ಮ್ ಹ್ಮ್
Nagaraj sir, director Umesh Bidar ಅಂತ ಒಬ್ಬರು, ಈ ಥರದ್ದು ಎಲ್ಲರೂ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್
ನಾನು ಒಂದೊಂದು ಡೈರೆಕ್ಟರ್ ಜೊತೆ ನಾಲ್ಕು ನಾಲ್ಕು ಸಿನಿಮಾ ಮಾಡಿದ್ದೀನಿ ಮ್ಯಾಮ್.
ಹ್ಮ್
ಅಂದರೆ ಸುಧಿ ಒಬಿಡಿಯಂಟು, ಡಿಸಿಪ್ಲಿನ್ಡು, ಶ್ರದ್ಧೆ ಭಕ್ತಿಯಿಂದ ಮಾಡ್ತಾನೆ ಅಂತ ಎಲ್ಲ ಡೈರೆಕ್ಟರ್ಗಳು ಮ್ಯಾಮ್.
ಹ್ಮ್ ಹ್ಮ್ ಓಕೆ.
ಈಗ ನಿಮಗೆ ಈಶ್ವರ ಹೆಚ್ಚ, ಗಣೇಶ ಹೆಚ್ಚ, ಸುಬ್ರಹ್ಮಣ್ಯ ಹೆಚ್ಚ, ಚಾಮುಂಡಿ ಹೆಚ್ಚ ಅಂದರೆ ಹೆಂಗೆ ಮ್ಯಾಮ್? ಎಲ್ಲ ದೇವ್ರುಗಳು ಹೆಂಗೆ ಎಲ್ಲ.
ನಿರ್ದೇಶಕರೇ ನಿಮ್ಮ ಪಾಲಿನ ಗಾಡ್ ಫಾದರ್.
ನಾನು ಒಂದು ಸೈಮಾ ಅವಾರ್ಡಲ್ಲೂ ಹೇಳ್ತೀನಿ ಮೇಡಮ್, ನಾನು ಡೈರೆಕ್ಟಾಗಿ ದೇವ್ರ ರೂಪ ಹೆಂಗಿದೆ ನೋಡಿಲ್ಲ, ಆದರೆ ನಾನು ದೇವ್ರನ್ನ ಡೈರೆಕ್ಟರ್ ರೂಪಗಳಲ್ಲಿ ನೋಡ್ತಿದ್ದೀನಿ ಅಂತ ಎಲ್ಲ ಡೈರೆಕ್ಟ್ರು ಮ್ಯಾಮ್.
ಹ್ಮ್ ಹ್ಮ್ ಇಲ್ಲಿವರೆಗೂ ಎಷ್ಟು ಸಿನಿಮಾ ಮಾಡಿದ್ದಾರೆ Cockroach Sudhi ಅವರು?
110 120ವರೆಗೂ ಆಗಿದೆ ಅನ್ಸುತ್ತೆ ಮ್ಯಾಮ್. ನಾನು ಲೆಕ್ಕ ಹಾಕೊಳ್ಳಿಲ್ಲ ಮ್ಯಾಮ್, ನಾನು ಇಷ್ಟು ಜರ್ನಿ ಬರೋದಂತ ಗೊತ್ತಿರಲಿಲ್ಲ, ಸುಮ್ಮನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಮ್ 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 ಹ್ಮ್
ನಾನು ಎಲ್ಲೂ ಬರೀಲೂ ಇಲ್ಲ, ಅಂದರೆ ಇಲ್ಲಿವರೆಗೂ ಬರ್ತೀನಿ ಅನ್ನೋದು ಗೊತ್ತೇ ಇರಲಿಲ್ಲ ನನಗೆ.
ಹ್ಮ್ ಹ್ಮ್
ನಾನು ಪ್ಲಾನ್ ಎಲ್ಲ ಏನು ಮಾಡಲ್ಲ ಮ್ಯಾಮ್, ಇದ್ದಂಗಿದ್ದೆ ಮಾಡ್ದಂಗೆ ಮಾಡ್ಕೊಂಬಂದೆ.
ಹ್ಮ್ ಹ್ಮ್
ಒಂದು 120 ಆಗಿರ್ಬೋದು ಅನ್ಸುತ್ತೆ ಮ್ಯಾಮ್.
ಓಕೆ, ನನಗೆ ಸಿನಿಮಾನ ತುಂಬ ಮಿಸ್ ಮಾಡ್ಕೊತೀನಿ ಅಂತ ಹೇಳಿದ್ರಿ. ನಿಮ್ಮ ಒಂದು ಡ್ರೀಮ್ ಕ್ಯಾರೆಕ್ಟರ್ ಏನು ಸರ್? ನೀವು ಚಿತ್ರರಂಗದಲ್ಲಿ ಇನ್ನೂ ಬಹಳಷ್ಟು ವರ್ಷಗಳು ಮುಂದುವರಿಬೇಕು ಅನ್ನೋದು ನಮ್ಮ ಹಾರೈಕೆ.
ಹ್ಞೂ
ನಿಮ್ಮ ಒಂದು ಡ್ರೀಮ್ ಪಾತ್ರ ಅಥವಾ ಡ್ರೀಮ್, ನೀವೊಂದು ಏನಾದ್ರು ಆಸೆ ಇಟ್ಕೊಂಡಿದ್ರೆ ಚಿತ್ರರಂಗದಲ್ಲಿ ಹೇಗೆ ನೀವು ಇನ್ಮೇಲೆ ಹೋಗಬೇಕು ಅಂತ?
ಮೇಡಮ್, ಸಿನಿಮಾ ಅಷ್ಟೇ ನನ್ನ ಡ್ರೀಮು ಮೇಡಮ್, ಎಲ್ಲ ಪಾತ್ರನೂ ಡ್ರೀಮೇ ಅಲ್ವಾ ಮ್ಯಾಮ್.
ಹ್ಮ್ ಹ್ಮ್
ನಾನು ಅದು ಯಾವತ್ತೂ ಟಗ್ರಿಗೆ ಮುಂಚೆ ಒಂದು ಕೆಂಡ ಸಂಪಿಗೆಯಲ್ಲಿ ಫಸ್ಟ್ ಅಣ್ಣ ಪರಿಚಯ ಆಗ್ತಾರೆ ಮ್ಯಾಮ್, ಒಂದು ಚಿಕ್ಕ ಪಾತ್ರ ಮಾಡ್ತೀನಿ ಮ್ಯಾಮ್.
ಹ್ಮ್ ಹ್ಮ್
ಅದು ತುಂಬ ಡ್ರೀಮ್ ಇಟ್ಕೊಂಡು ಆ ಪಾತ್ರ ಮಾಡ್ತೀನಿ ಮೇಡಮ್. ನಂಬಲ್ಲ ನೀವು, 3 ದಿನದ ಪಾತ್ರ, ಒಂದು ದಿನದ ಪಾತ್ರ, ಈ ಹುಡುಗ ಏನೋ ಮಾಡ್ತಾನೆ ಕೊಡೋ ಅಂತ ಅಣ್ಣ 3 ದಿನ ಮಾಡಿರ್ಸಿರ್ತಾರೆ ಸೂರಿ ಸರು.
ಹ್ಮ್ ಹ್ಮ್
ಆ 3 ದಿನ ಚೆನ್ನಾಗಿ ಮಾಡಿದೆ ಅಂತ ದೊಡ್ಡ ಮನೆ ಹುಡುಗಲ್ಲಿ 16 ದಿನ ಮಾಡಿಸಿರ್ತಾರೆ.
ಹ್ಮ್ ಹ್ಮ್
ಇದು ಚೆನ್ನಾಗಿ ಮಾಡಿದೆ ಅಂತ ಟಗರು ಮಾಡಿಸ್ತಾರೆ. ಏನೋ ಮಾಡ್ದ ಸಖತ್ತಾಗಿ ಮಾಡ್ದ ಅಂತೇಳಿ ಪಾಪ್ಕಾರ್ನ್ ಮಂಕಿ ಟೈಗರ್ ಮಾಡಿಸ್ತಾರೆ.
ಹ್ಮ್
ಸೊ ನಾನು ಕೆಂಡ ಸಂಪಿಗೆಯಲ್ಲಿ ಕನ್ಸಿಕೊಳ್ಳದೆ ಹೋಗಿ ಯಾವ ಒಂದಿನದ ಪಾತ್ರ ತಾನೆ ಅಂತ ಮಾಡಿದರೆ ನಾನು ಟಗರುಲಿ ಕಾಕ್ರೋಚ್ ಆಗ್ತಾನೆ ಇಲ್ಲ ಮ್ಯಾಮ್. ಟಗರು ಕಾಕ್ರೋಚ್ನ ವಿಜಯಣ್ಣ ಥಿಯೇಟ್ರಲ್ಲಿ ನೋಡಿ ಯಾರೇ ಹುಡುಗ ನನ್ಗೆ ಅವ್ರಿಗೂ ನಾನು ಅವ್ರಿಗೆ ಗೊತ್ತೇ ಇಲ್ಲ ಮ್ಯಾಮ್.
ಹೌದು.
ವಿಜಯಣ್ಣಂಗೆ ಯಾರೇ ಹುಡುಗವನ್ನ ಕರ್ಸ್ರಿ ಅಂತಾರೆ.
ಹ್ಮ್ ಹ್ಮ್
ಅವತ್ತು ಸಲಗಲ್ ಸಾವಿತ್ರಿ ಪಾತ್ರ ಕೊಡ್ತಾರೆ.
ಹ್ಮ್
ಕನ್ಸಿಟ್ಕೊಂಡು ಸಾವಿತ್ರಿ ಮಾಡದೇ ಇದ್ದಿದ್ರೆ ಭೀಮಾಲ್ ಶುಂಠಿ ಇಲ್ಲ ಮ್ಯಾಮ್. ಶುಂಠಿನ ಆ ಕನ್ಸಿಕೊಂಡು ಪಾತ್ರ ಮಾಡಿದ್ರೆ ಸಾಯಿಮಾ ಅವಾರ್ಡ್ ಇಲ್ಲ ಮ್ಯಾಮ್.
ಹ್ಮ್ ಹ್ಮ್
ಸಿಟಿ ಲೈಟ್ಸಲ್ಲಿ ಮತ್ತೆ ಮೇನ್ ವಿಲನ್ ಮಾಡಿರ್ತಾರೆ. ನಂದು ಯಾವುದೋ ಇನ್ನೊಂದು ಸಿನಿಮಾ ಡೇಟ್ ಹೊಡೆದು ಸಿಟಿ ಲೈಟ್ಸ್ ನಾನು ಮಾಡೋಕ್ಕಾಗಲಿಲ್ಲ ಮ್ಯಾಮ್.
ಹ್ಮ್ ಹ್ಮ್ ಓಕೆ ಸರ್, ಹೀರೋ ಆಗಿ ಬಂದರೆ ನಿಮಗೆ ಒಂದು ಪಾತ್ರ ಎಷ್ಟು ನೀವು ಖುಷಿ ಪಡ್ತೀರಾ ಸರ್ ನೀವು?
ಹಾಂ ಮ್ಯಾಮ್, 3 ಸಿನಿಮಾ ಮಾಡ್ತಾಯಿದ್ದೀನಿ ಮೇಡಮ್ ಹೀರೋ ಆಗಿ.
ಹ್ಮ್ ಹ್ಮ್
ಒಂದು ಇನ್ನು 3-4 ದಿನ ಬ್ಯಾಲೆನ್ಸ್ ಇದೆ, ಒಂದು 12 ದಿನ ಬ್ಯಾಲೆನ್ಸ್ ಇದೆ.
ಓಕೆ. ಹ್ಮ್ ಹ್ಮ್
ಇನ್ನೊಂದು ಬಿಗ್ ಬಾಸ್ಗೆ ಹೋಗಿ ಮುಂಚೆ ಪೂಜೆ ಮುಗಿಸ್ಕೊಂಡು ಹೋಗಿದ್ದೀನಿ.
ಓಕೆ.
ಅವ್ರ ಹತ್ರ ಸರ್ ಹತ್ರನೂ ಇನ್ನೂ ಮಾತಾಡೋಕ್ಕಾಗಿಲ್ಲ, ಬಂದವನು ಇಲ್ಲಿಗೆ ಬಂದೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಇನ್ನೇನು ಶುರು ಆಗಬೇಕು ಅಂದರೆ ಶುರು ಆಗಿದೆ ಅಂತ ಕೇಳ್ಪಟ್ಟೆ. ಈಗ ಯಶ್ ಶೆಟ್ಟಿ ಹೇಳಿದ್ರು, ಅದರಲ್ಲಿ ಈಗ ಪಾತ್ರ ಯಾಕೆ ಮಾಡೋದಿದೆ ಮ್ಯಾಮ್?
ಹಾಂ ಹಾಂ. ಓಕೆ ಸರ್, ಬಹಳಷ್ಟು ಜನ ಕೇಳ್ತಾರೆ ಬಿಗ್ ಬಾಸ್ ಇಂದ ಬಂದಮೇಲೆ ಸುಧಿ ಅವರಿಗೆ ಸಂಭಾವನೆ ಎಷ್ಟು ಸಿಕ್ತು ಅಂತ, ಹೇಳ್ಬೋದಾ ಸಂಭಾವನೆ ಬಗ್ಗೆ?
ಮ್ಯಾಮ್ ಇಲ್ಲ ಮ್ಯಾಮ್, ಅಂದರೆ ಅದು ಪ್ರೋಟೋಕಾಲ್ ಇದೆ ಮ್ಯಾಮ್, ನಾನೇನು ಹೇಳೋಂಗಿಲ್ಲ.
ಓಕೆ.
ಅಂದರೆ ನನ್ನ ಇಲ್ಲಿ ಇದು ಸಂಬಳಗಳೆಲ್ಲ ನೋಡಿಕೊಂಡು ನನಗೆ ಏನು ಕೊಡ್ಬೋದು ಅನ್ನೋದನ್ನ ನೋಡಿಕೊಂಡು ಒಂದು ಸಂಬಳ ಮಾತಾಡಿದ್ರು ಮ್ಯಾಮ್.
ಹ್ಮ್ ಹ್ಮ್
ಎಲ್ಲರೂ ಕೆಲಸ ಮಾಡೋದು ಎಂಡ್ ಆಫ್ the day ಸಂಬಳಕ್ಕೆ ಅಲ್ವಾ ಮ್ಯಾಮ್, ಏನೇ ಆದ್ರೂ ಅದಕ್ಕೆ ಮೇಲೆ ಒಂದು ಹಂಬಲನೂ ಇರುತ್ತೆ.
ಹೌದು. ಹ್ಮ್ ಹ್ಮ್
ಕೆಲವು ನೀವು ಹೇಳ್ದಂಗೆ ನನಗೂ ಬಿಗ್ ಬಾಸ್ ಒಂದು ಕನಸೇ ಆಗಿತ್ತು.
ನನಗೇನು ಕೊಡ್ಬೋದು ನನ್ನ ಇದಕ್ಕೆ ತಕ್ಕಂಗೆ ಕೊಟ್ಟಿದ್ದಾರೆ ಮ್ಯಾಮ್.
ಓಕೆ ಸರ್, ನೀವು ಮಾಳು ಅವರು ನಾಮಿನೇಷನ್ ಮಾಡಲಿಲ್ಲ ಅಂದರೆ ಇನ್ನೂ ಎಷ್ಟು ದಿನ ಇರ್ತಿದ್ರಿ ಸರ್ ನೀವು?
ಮೇಡಮ್ ಹಂಗೆ ಹೇಳೋಕ್ಕೆ ಆಗಲ್ಲ ಮೇಡಮ್ ಬಿಗ್ ಬಾಸಲ್ಲಿ. ಈಗ ಈ ವಾರ ನೋಡಿ.
ಯಾಕಂದರೆ ನೀವು ಬರುವಾಗ ಹೇಳಿದ್ರಿ ನಾಮಿನೇಷನ್ ಮಾಡಬೇಕಾದ್ರೆ ಕರೆಕ್ಟಾಗಿ ಮಾಡಬೇಕು ಯಾಕಂದರೆ ಅವ್ರ ಭವಿಷ್ಯನೇ ಅದರಲ್ಲಿ ನಿಂತಿರುತ್ತೆ ಅಂತ ಆ ಮಾತು ಹೇಳಿದ್ರಿ ನೀವು ಬರುವಾಗ.
ಹಾಂ ಹೌದು ಮ್ಯಾಮ್, ಹೌದು ಮ್ಯಾಮ್, ಹೌದು ಮ್ಯಾಮ್, ಹೌದು ಮ್ಯಾಮ್.
ಹಾಗಾಗಿ ನಿಮಗೆ ನಾಮಿನೇಷನ್ ಬಗ್ಗೆ ಏನು ಅನ್ಸುತ್ತೆ ಅಂತ?
ಮಾಳುಗ ಅದನ್ನು ಹೇಳಿದೆ ಮ್ಯಾಮ್. ಮ್ಯಾಮ್ ಈಗ ನಮ್ಮದೇ ನೋಡಿ, ಈಗ ಸುಮ್ಮನೆ ಇನ್ನೂ ತುಂಬ ಸ್ಟ್ರಾಂಗ್ ಆಗಿರೋದು ಹೇಳ್ತೀನಿ. ನಂದು ಒಂದು ರೀಸನ್ ಇದೆ, ಅದು ಹೇಳಿದ್ರೆ ನನ್ನ ಬಗ್ಗೆ ಹೇಳ್ದಂಗಾಗುತ್ತೆ ಮೇಡಮ್.
ಹ್ಞೂ ಹ್ಞೂ
ನಿದ್ರೆ ಮಾಡ್ತಾರೋ ನೆಬ್ಬಸು ಅಂತ ಅದರಲ್ಲಿರುತ್ತೆ ಮ್ಯಾಮ್. ಅವರು ಅಂದರೆ ಪಾಪ ಅವರು ಹೌದು, ಅವ್ರಿಗೂ 6 ಬಕೆಟ್ ಖಾಲಿ ಮಾಡಬೇಕಿರೋ 15 ಜನದಲ್ಲಿ, ಅದ್ರಲ್ಲಿ ಕೆಲವು ಫೇವರ್ ಇರ್ತಾರೆ.
ಹ್ಞೂ ಹ್ಞೂ
ಮಧ್ಯಾಹ್ನ ರಕ್ಷಿತಾ ನಿದ್ದೆ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ಅವರು ಕೊಟ್ಬಿಡ್ತಾರೆ ಮ್ಯಾಮ್. ಆ ಹುಡುಗಿ ಎಷ್ಟು ಚೂಟಿ ಮೇಡಮ್.
ಅವ್ರಿಗೆ ಅರ್ಥ ಆಗಿಲ್ಲ ಅದು.
ಮೇಡಮ್ ಆ ಹುಡುಗಿ ಈಗ ಆಚೆ ಬಂದಾಗ ಗೊತ್ತಾಗ್ತಿದೆ, ಅಲ್ಲೇ ಗೊತ್ತಾಗ್ತಾ ಇತ್ತು ಏನ್ರಿ ಹುಡುಗಿ ಇದು ಅಂತ. ನಂದು ಅವ್ರದ್ದು ಮಾತಲ್ಲಿ ಒಂದು ಮಾತು ಬಂತು ಅಷ್ಟೇ, ಅದು ಬಿಟ್ಟರೆ ಯಾವ ದೇಶನೂ ಇಲ್ಲ. ಅದಕ್ಕೆ ಇವಾಗಲೂ ತಪ್ಪಾಯ್ತು ಕೇಳಿದ್ದೀನಿ, ಅಲ್ಲೂ ಕೇಳ್ತೀನಿ, ಈಗಲೂ ಕೇಳಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಆ ಹುಡುಗಿ ಸ್ಮಾರ್ಟೆಸ್ಟ್ ಪ್ಲೇಯರ್ ಅದು ಒಳಗೆ ಗೊತ್ತಾಗ್ತಿದೆ, ಇವರು ಅದು ಕೊಟ್ಟದ್ದು ತಪ್ಪು ಅನಿಸ್ತು ಮ್ಯಾಮ್.
ಹ್ಞೂ ಹೌದು.
ಆಮೇಲೆ ಜಾನ್ವಿ ಮೇಡಮು ಬಟ್ಟೆ ಸ್ವಲ್ಪ ಜಿನ ಜಿನ ಮಣ ಮಣ ಅಂತ ಬಟ್ಟೆ ಹಾಕ್ತಾರೆ.
ಹ್ಞೂ ಹ್ಞೂ
ಚಿಣಿಮಿಣಿ ಅಂತ ಬಂದರೆ attention seeker ma'am. Actually attention seeker ನಾನಿದ್ದಿದ್ರೆ Ashwini ma'am ಕೊಡ್ತಿದ್ದೆ ಮ್ಯಾಮ್.
ಹ್ಞೂ ಹ್ಞೂ
ಅವ್ರು ಅಟೆನ್ಷನ್ ಸೀಕ್ ಮಾಡೋಕೆ ಒಂದಷ್ಟು ಮಾಡ್ತಾರೆ ಆ ಮನೇಲಿ, ಅದು ಆಚೆನೂ ಅನ್ಸಿರುತ್ತೆ.
ಓಕೆ. ಹ್ಞೂ
ಪಾಪ ಚಿಣಿಮಿಣ ಅಂತ ಬಟ್ಟೆ ಹಾಕ್ತಾರೆ ಅನ್ನೋದಕ್ಕೆ ಜಾನ್ವಿ ಮೇಡಮ್ ಕೊಡ್ತಾರೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲೋ ರಾಶಿ ಮೂಲ ಮೂಲೆಯಲ್ಲಿ ಕೂತ್ಕೊಂಡು ಮಾತಾಡ್ತಾಳೆ ಅಂದ್ಬಿಟ್ಟು ಕಸ ಅಂತ ಕೊಟ್ಬಿಡ್ತಾರೆ. ಕೇಳಿದ್ರೆ ನೀನು ಆ ಕಸ ಹಾಕೋ ಮೂಲೆಯಲ್ಲಿ ಕೂತಿರುತ್ತೆ ಅಂತಾರೆ ಮ್ಯಾಮ್.
ಓಕೆ.
ಇದರಿಂದ ನಾಮಿನಿ ಆಗ್ತಾರೆ, ಹೆಂಗೋ ಅವರೆಲ್ಲ ಗೆದ್ಕೊಂಡ್ರು ಮ್ಯಾಮ್. ಹಂಗೆ ನನಗೆ ಕೆಸರುದೇನೋ ಕೊಡ್ತಾರೆ ಆ ಮನೇಲಿ.
ಓಕೆ.
ಆ್ಯಕ್ಚುಲಿ ನನಗೆ ಬಂದಿದ್ರೆ ನನ್ನ ಪರ್ಸ್ಪೆಕ್ಟಿವ್ ಪ್ರಕಾರ ನಾನು ಗಿಲ್ಲಿಗೆ ಹೇಳ್ತಿದ್ದೆ ಮೇಡಮ್, ಯಾರೋ 8 ಜನ ನಗ್ಸೋಕ್ಕೆ ಒಬ್ಬರನ್ನ ಆಡ್ಕೊಂಡು ಹಿಂಸೆ ಕೊಟ್ಬಿಡ್ತಾನೆ ಅವ್ರಿಗೆ, ಅವ್ರಿಗೆ ಸೀದಾ ಕೆಸರಚ್ದಂಗೆ ಆಗುತ್ತೆ ಮ್ಯಾಮ್.
ಹ್ಞೂ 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 ಹ್ಞೂ
ಆ ಮನೇಲಿ ಹೊರಗಡೆ ಚೆನ್ನಾಗಿ ಕಾಣಿಸ್ತಿದೆ ಮ್ಯಾಮ್, ಆದರೆ ಮನೆ ಒಳಗಡೆ ನಾವು 24 ಅವರ್ ಇರ್ತೀವಲ್ಲ, ಅವ್ರ 5 ಜನ ನಗ್ಸೋಕ್ಕೆ ನಿಮ್ಮೊಬ್ಬರ ಮೇಲೆ ಕೆಸರು ಎರಚೋ ಥರ ಆಗುತ್ತಲ್ಲ, ಅದು ಅವನು ಮ್ಯಾಮ್.
ಹ್ಞೂ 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 ಓಕೆ.
ನಾನು ಆ ಇದ್ರಲ್ಲಿ ಹೇಳ್ತಿರೋದು. ಈಗ ನೋಡಿ ಹಂಗೆ ನನಗೆ ಅದು ಕೊಟ್ಟ ಮ್ಯಾಮ್. ಆಮೇಲೆ ಧ್ರುವಂತಂಗೆ ಸಗಣಿ ಕೊಡ್ತಾನೆ ಮ್ಯಾಮ್. ಮ್ಯಾಮ್ ಮಾಳು ಕ್ಯಾಪ್ಟನ್ ಆಗಿದೆ ಹೆಂಗೆ ಮ್ಯಾಮ್? Dhruvant ಇಲ್ಲ ಮ್ಯಾಮ್, ಫಸ್ಟು ಕ್ಯಾಪ್ಟನ್ ರೇಸ್ಗೆ ಹೆಂಗೆ ಹೋಗ್ತಾರೆ ಮ್ಯಾಮ್?
ಜನಗಳಿಂದ, ಜನಗಳ ಓಟಿಂದ ತಾನೇ ಅವರು.
ಒಂದು ಲೆಟ್ರ್ ಬರುತ್ತೆ, ಚಂದ್ರಣ್ಣ, Dhruvant ಮತ್ತು ಮಾಳುಗೆ ಯಾರಾದರೂ ಒಬ್ರಿಗೆ ಲೆಟ್ರ್ ಸಿಗುತ್ತೆ ಅಂತ.
ಹೌದು. ಹ್ಞೂ ಹ್ಞೂ
ಧ್ರುವಂತು ಚಂದ್ರಣ್ಣ ತ್ಯಾಗ ಮಾಡಿದೆ, ಅದರಲ್ಲೂ ಚಂದ್ರಣ್ಣಗೆ ಪಾಪ ಆಸೆ ಇರಲ್ಲ ಅವ್ರ ತಾಯಿ ಲೆಟ್ರು ಅಂತ.
ಹ್ಞೂ
Dhruvant ತಮ್ಮನ ಮದುವೆ ಇರುತ್ತೆ ಮ್ಯಾಮ್ ಅವತ್ತು, ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ಸ್ವಂತ ತಮ್ಮನ ಮದುವೆ, ಅದ್ರದ್ದೇನೋ ಆಸೆ ಇರುತ್ತೆ.
ಹೌದು ಹೌದು, ಹೇಳಿರ್ತಾರೆ ಅವರು, ನನ್ನ ತಮ್ಮನ ಮದುವೆ ಇದೆ. ಹೌದು.
ಅವನು ಓದದೆ ಇವ್ರ ಮಕ್ಕಳಿದ್ದಾರೆ, ಅವ್ನ ಮಕ್ಕಳು ತುಂಬ ಹಂಬಲ ಇದೆ ಅಂತೇಳಿ ಕೊಟ್ಟಿರ್ತಾರೆ ಮ್ಯಾಮ್.
ಹ್ಞೂ
ಅದರಿಂದಾನೇ ಅವರು ಹೋಗಿ ಲೆಟರ್ ಸಿಗೋದ್ರಿಂದಾನೇ ಅವರು ನಾಮಿನೇಷನ್ಗೆ ಬರುತ್ತೆ, ಆಮೇಲೆ ಜನಗಳು ಕಾಪಾಡ್ಕೊಂಡು ಕ್ಯಾಪ್ಟನ್ ಆಗ್ತಾರೆ ಮ್ಯಾಮ್.
ಹೌದು.
ಧ್ರುವಂತಂಗೆ ಸಗಣಿ ಕೊಡ್ತಾರೆ ಮ್ಯಾಮ್. ಆಗ ನಾನು ಹೇಳ್ತೀನಿ ಕರೆಕ್ಟ್, ನಿನ್ನ ಕ್ಯಾಪ್ಟನ್ ಆಗಕ್ಕೆ ಟ್ರೈ ಕಳಿಸ್ಕೊಟ್ರಲ್ಲ ಅವ್ನ ತಲೆಯಲ್ಲಿ ಸಗಣಿನೇ ಇರೋದು ಅಂತ.
ಹ್ಞೂ
ಸೊ ಇದು ಕಾರಣ ತುಂಬ ತಪ್ಪಲ್ವ ಮ್ಯಾಮ್?
ಹ್ಞೂ ಹ್ಞೂ
ಈಗ ಅದೇ ಥರದಲ್ಲಿ ನಾನು ನಾಮಿನಿಗೆ ಬಂದಿಂತೆ ಮ್ಯಾಮ್, ಜಾನ್ವಿ ಮೇಡಮ್ ಬಂದು ನಿಂತಿದ್ರು ಮ್ಯಾಮ್ ಅಲ್ವಾ ಮ್ಯಾಮ್, ರಕ್ಷಿತಾನು ಬಂದು ನಿಂತಿರು ಮ್ಯಾಮ್.
ಹ್ಞೂ ಹ್ಞೂ ಹೌದು. ಹ್ಞೂ
ನನ್ನ ಬದಲು ಈಗ ನಂದು ಹೋಗಲಿ ಒಂದು ಅರ್ಧ ಸೂಕ್ತ ಇತ್ತು ಅಂತ ತಿಳ್ಕೊಳ್ಳ ಮ್ಯಾಮ್, ರಕ್ಷಿತಾ ಹೋಗಿದ್ರೆ ಮಧ್ಯಾಹ್ನ ನಿದ್ದೆ ಮಾಡಿದಕ್ಕೆ ನಿದ್ರೆ ಅಂತ ಅಲ್ಲ, ಅದು ಯಾರು ಆಟ ಆಡದೆ ನಿದ್ರೆ.
ಹ್ಞೂ
ನನಗೆ ನಿದ್ರೆ ಅಂತ ಕೊಟ್ಟಿದ್ರು ಓಕೆ, ನಾನು ಸರಿಯಾಗಿ ಆಡ್ತಿಲ್ಲ ಅನ್ನೋದಿದ್ರು ಅದು ಓಕೆ ಮ್ಯಾಮ್.
ಹ್ಞೂ ಹ್ಞೂ
ಈಗ ರಕ್ಷಿತಾ ಹೋಗಿದ್ರೆ ಅದು ತಪ್ಪಲ್ಲ ಮ್ಯಾಮ್, ಅದನ್ನು ಹೇಳಿರ್ತೀನಿ ಮ್ಯಾಮ್ ನಾನು.
ಓಕೆ. Ashwini ಅವರು, ಜಾಹ್ನವಿ ಅವರು ಡ್ರೆಸ್ಸಿಂಗ್ ರೂಮಲ್ಲಿ ಮಾತಾಡಿಕೊಂಡು ಈ ಥರ ಆಡಿದ್ರು, ಮಾತು ಬಿಟ್ಟಿದ್ರು, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹ್ಞೂ ಮ್ಯಾಮ್ ಅದು ನನಗೂ ಅಣ್ಣ ಹೇಳಿದಾಗಲೇ ಗೊತ್ತು. ಆ ವಿಷಕಾರಿ ಬಂದಾಗ ಒಂಚೂರು ಬಂತು, ನಂಗೆ ಅಷ್ಟು ಅದು ಗೊತ್ತಾಗಲಿಲ್ಲ ಹೈಲೈಟಾಗಿ.
ಹ್ಞೂ.
ಅಣ್ಣ ಹೇಳಿದ್ಮೇಲೆ ಗೊತ್ತು. ಅಲ್ಲಿ ವಿಡಿಯೋ ಅಂದರೆ ಕ್ಯಾಮ್ರಾ ಇರಲ್ಲ ಮ್ಯಾಮ್, ಆಡಿಯೋದೆಲ್ಲ ವ್ಯವಸ್ಥೆ ಇದೆ. ಇವ ಯಾವ ಮಾತಾಡೋದು ಗೊತ್ತಿಲ್ಲ ನನಗೆ.